May eighteen Sunday vlog. ಬೆಳಗ್ಗೆ ನಾಲ್ಕುವರೆಗೆ ಬಂದು ನನ್ನ ಫ್ರೆಂಡು ಮೇಕಪ್ ಮಾಡ್ತಾಯಿದ್ದಾರೆ. ಅಂಕುಗೆ ಸಿಂಪಲ್ ಮೇಕಪ್ಪು, ಅರುಗೆ ಬ್ರೈಡಲ್ ಮೇಕಪ್ಪು. ನಾನು ಬರೀ ಸ್ಯಾರಿ ವೇರು ಮತ್ತು ಹೇರ್ ಸ್ಟೈಲ್ ಮಾಡಿಸ್ಕೊಂಡೆ. ಮೂರು ಜನನೂ ಈ ಥರ ರೆಡಿ ಆಗಿದ್ದೀವಿ ನೋಡಿ. ಈ ಥರ ಇದೆ ಮೇಕಪ್ ಲುಕ್ಕು. ಆರೂವರೆಗೆ ಆರೂವರೆವರೆಗೂ ರಾವು ಕಾಲ ಇತ್ತು. ನಾವು ಅರು ಅಂಕು ಅರುಗೆ ಮಡ್ಲಕ್ಕಿ, ತವ್ರ ಮನೆ ಮಡ್ಲಕ್ಕಿ ಹಾಕಬೇಕಾಗಿತ್ತು. ಮಡ್ಲಕ್ಕಿ ಎಲ್ಲ ಹಾಕ್ಬಿಟ್ಟು ಹೊರಡೋ ಅಷ್ಟೊತ್ತಿಗೆ ಏಳುವರೆ ಆಗೋಯ್ತು ನೋಡಿ. ಅರುದು ಬ್ರೈಡಲ್ ಮೇಕಪ್ ಈ ಥರ ಇದೆ ನೋಡಿ. ನಾವು ಮೂರು ಜನನೂ ಈ ಥರ ರೆಡಿ ಆಗಿದ್ದೀವಿ. ಇದು ಬ್ರೈಡಲ್ ಲುಕ್ಕು. ನಾನು ಮೇಕಪ್ ಮಾಡಿಸ್ಕೊಂಡಿಲ್ಲ. ಈಗ ಮಡ್ಲಕ್ಕಿ ಹಾಕ್ತಾಯಿದ್ದೀವಿ ನೋಡಿ. ಮೇಕಪ್ ಎಲ್ಲ ಆಯಿತು, ಮುಗೀತು. ನನ್ನ ಫ್ರೆಂಡ್ಸ್ ಎಲ್ಲ ಹೋದರು ನೋಡಿ. ಇವಾಗ ತವ್ರ ಮನೆ ಮಡ್ಲಕ್ಕಿ ಹಾಕಿ ರಾವು ಕಾಲ ಮುಗಿದ್ಮೇಲೆ ಅವ್ರಿಗೆ ಮಡ್ಲಕ್ಕಿ ಹಾಕ್ತಾಯಿದ್ದೀವಿ. ಮಡ್ಲಕ್ಕಿ ಹಾಕ್ಬಿಟ್ಟು ಹಣ್ಣು ತುಪ್ಪ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕಂತೆ. ನಮ್ಮ ಗಿರ್ಜಾ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ ನೋಡಿ. ಮಡ್ಲಕ್ಕಿ ಹಾಕ್ಬಿಟ್ಟು ಎಲ್ಲರೂ ಹಣ್ಣು ತುಪ್ಪ ತಿನ್ನಿಸ್ತಾ ಇದ್ದೀವಿ. ಅಮ್ಮನೂ ಮಡ್ಲಕ್ಕಿ ಹಾಕ್ತೈತೆ. ಹಣ್ಣು ತುಪ್ಪ ಮನೇಲಿ ಯಾರ್ಯಾರಿದ್ದೀರಾ ಎಲ್ಲರೂ ತಿನ್ನಿಸ್ಬೇಕು. ಅವಳಿಗೂ ವಾಮಿಟ್ ಆಗುತ್ತೆ, ಬೇಡ ಬೇಡ ಅಂತ ಇದ್ಲು. ಆದರೂ ಒಂದು ಚುಚ್ಚು ತಿನ್ನಿಸ್ತಾ ಇದ್ದೀವಿ. ಅಕ್ಕ, ಮಾಮ, ಅಜ್ಜಿ ಎಲ್ಲರೂ ಮಡ್ಲಕ್ಕಿ ಹಾಕಿ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದನೂ ಸಿಕ್ಕಿದೆ ನೋಡಿ. ಹಾಲು ತುಪ್ಪ ತಿನ್ ಹಣ್ಣು ತುಪ್ಪ ತಿನ್ನಿಸ್ತಾ ಇದ್ದೀನಿ. ಅಯ್ಯೋ, ನನ್ನಿಂದ ಮದುವೆನೇ ನಿಂತೋಗೋದು ಆ ಥರ ಆಗೋಯ್ತು. ನನಗೆ ಫುಲ್ಲು ಓವರ್ ಗ್ಯಾಸ್ಟ್ರಿಕ್ ಆಗಿಬಿಟ್ಟು ಊಟನೇ ಸೇರ್ತಾ ಇರಲಿಲ್ಲ. ಬಳೆ ಶಾಸ್ತ್ರದ ನೈಟೇ ನನಗೆ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ.
ಸ್ವಲ್ಪ ಒಂದು ಪೀಸ್ನಾಗ ಅರ್ಧ ತಿನ್ಸ ವಾಂತಿ ಆಗ್ತದೆ.
ತುಂಬ ಊಟ ನೋಡಿದರೆ ವಾಂತಿ ಮಾಡ್ಕೊಳ್ಳೋ ಥರ ಆಗಿದ್ದು. ಉಪ್ಪಿಟ್ಟು ತಿಂದಿದ್ದೆ ಲಾಸ್ಟ್ ನಾನು, ಮತ್ತೆ ನನಗೆ ಊಟನೇ ಸೇರ್ತಾ ಇರಲಿಲ್ಲ.
ಹೋಗಂಕು ನೀನು. ಹ್ಞೂ
ಆಮೇಲೆ ಕಾರಲ್ಲಿ ಬೇರೆ ಹೋಗೋದು. ಮೈಸೂರಿಗೆ ಹೋಗಿ ಬಂದಿದ್ದೀನಿ, ಏನೂ ಆಗಿಲ್ಲ. ಅಮ್ಮರೂರಿಗೂ ಹೋಗ್ಬಿಟ್ಟು ಬಂದಿದ್ದೀನಿ ಆಪ್ರೇಷನ್ ಆದಮೇಲೆ, ನನಗೇನೇನೂ ಆಗಿಲ್ಲ. ಇದು ಯಾಕೆ ಹಿಂಗಾಯ್ತೋ ಏನೋ ಗೊತ್ತಿಲ್ಲ.
ಬಾರ್ ಧನಂಜಯ.
ನೆಕ್ಸ್ಟು
ತಿನ್ಸಿದೆ ಬಾರ, ಎಲ್ಲರೂ ತಿನ್ಸ್ಬೇಕು.
ಮುಹೂರ್ತಕ್ಕೆ ಹೋಗೋ ದಿನವೇ ಈ ಥರ ಆಗೋಯ್ತು.
ಬಾರ್ಗಿರ್ಜ.
ನನ್ನಿಂದ ನನ್ನ ಮಗಳು ಮದುವೆನೇ ನಿಂತೋಗ್ಬಿಡೋದು.
ಏ ಜಗ್ಗಿ ಬರ್ದೇವಕ್ಕ,
ತುಂಬ ಬೇಜಾರಾಗೋಯ್ತು ನನಗಂತೂ. ಕಾರು ವಾಮಿಟ್ ಆಗಿಬಿಡ್ತು ನನಗೆ.
ಬರವ ಗಿರ್ಜ.
ವಾಮಿಟಾಗಿ ನನಗೆ ತಲೆ ಸುತ್ತು, ವಾಂತಿ, ಕುತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಕಾರಿಂದ ಇಳಿದ್ಬಿಟ್ಟೆ, ನಂಗೆ ಆಗಲೇ ಇಲ್ಲ. ನಾನು ಕಾರಲ್ಲಿ ಬರಲ್ಲ ಅಂತ ನಾನು ಕಾರಿಂದ ಕೆಳಗೆ ಇಳಿದ್ಬಿಟ್ಟೆ. ಹುಡುಗಿ ಬೇರೆ ನಮ್ಮ ಜೊತೆನೇ ಇದೆ. ಮುಹೂರ್ತಕ್ಕೆ ಬೇರೆ ಲೇಟ್ ಆಗ್ತಿದೆ. ಹತ್ತು ಗಂಟೆನೇ ಲಾಸ್ಟು ಮುಹೂರ್ತ. ಯಡಿಯೂರ್ಗೆ ಹೋಗಬೇಕು. ಅಯ್ಯೋ ದೇವರೇ, ಬೇಡ ನಮ್ಮ ಗೋಳು ಯಾಕೆ ಹೇಳ್ತೀರಾ. ನಾನು ಕಾರಿಂದ ಕೆಳಗೆ ಇಳಿದ್ಬಿಟ್ಟು ನನ್ನ ಕೈಲಿ ಆಗಲ್ಲ, ನಾನು ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟೆ.
ಹಣ್ಣು ಮಾತ್ರ ತಿನ್ನಿಸ್ತಾರ.
ಆಮೇಲೆ ನನ್ನ ಮಗಳು ಎರಡು ಸಲನೂ ಅವಳಿಗೆ ಮದುವೆ ಡೇಟು ಫಿಕ್ಸ್ ಚೇಂಜ್ ಆಗೋಯ್ತು. ಒಂದು ಸಲ ನನ್ಗೆ ಆಪ್ರೇಷನ್ ಆಯಿತು ಅಂತ ಚೇಂಜ್ ಮಾಡಿದ್ವಿ.
ಹ್ಞೂ ಧನು, ತಿನ್ಸ್ಬರವ ನೀನೇ ಬ್ಯಾಲೆನ್ಸ್.
ಒಂದು ಸಲ ಹುಡ್ಗನ ತಂದೆ ಬೇರೆ ತೀರೋದ್ರು.
ಪಾಪನ್ ಎತ್ಕೊಂಡೆ ತಿನ್ಸ್ಬಾ.
ತೀರೋಗಿ ಒಂದು ವರ್ಷದ ತುಂಬೋದ್ರೊಳಗಡೆ ಮದುವೆ ಮಾಡಬೇಕು ಅಂತ ಇವಾಗ ಮಾಡ್ತಾಯಿರೋದು.
ಏ ಬಾ ಅಮ್ಮ. ಅರ್ಧ ತಿನ್ಸ್ಬಾ.
ಹೋದ ವರ್ಷ ನವಂಬರ್ ಹನ್ನೊಂದರಲ್ಲೇ ಮದುವೆ ಫಿಕ್ಸ್ ಆಗಿತ್ತು. ಅವ್ರ ತಂದೆಗೆ ಸ್ವಲ್ಪ ಲಿವರ್ ಪ್ರಾಬ್ಲಮ್ ಆಗಿ ತೀರೋದ್ರು.
ಬಾರವ, ಪಾಪನ್ ಎತ್ಕೊಂಡೆ ಬಾ, ಪರವಾಗಿಲ್ಲ.
ಅದರಿಂದ ನಾವು ಮದುವೆ ಮುಂದಕ್ಕೆ ಹಾಕಿದ್ವಿ. ಆಮೇಲೆ ನೆಕ್ಸ್ಟ್ ಫಿಕ್ಸ್ ಮಾಡಿದ್ವಿ, ನಮ್ಗೆ ಆಪ್ರೇಷನ್ ಆಗೋಯ್ತು. ಅದಕ್ಕೆ ಇವಾಗ ಇಟ್ಕೊಂಡ್ವಿ. ಇವಾಗ ನೋಡ್ರಿ ಈ ಥರ ಆಯಿತು.
ಬಾ ಚಿನ್ನಿ, ಚಿನ್ನಿ ಅಕ್ಕ ತಿನ್ಸ್ಬಾ.
ನನ್ನ ಮಗಳು ಮುಗೀತು ನನ್ನ ಮದುವೆ, ಇದು ಆಗಲ್ಲ, ಇವತ್ತು ಆಗಲ್ಲ ಅಂತ ಅಂದ್ಕೊಂಬಿಟ್ಟಿದ್ಲಂತೆ.
ಅಯ್ಯೋ ದೇವರೇ, ನೋಡಿ ನನ್ನ ಮಗಳು ಮದುವೆ ನಿಲ್ಲೋದಕ್ಕೆ ನಾನೇ ಕಾರಣ ಆಗ್ಬಿಡ್ತಿದ್ದೆ. ಆಮೇಲೆ ನಂಗೆ ಕಾರಲ್ಲಿ ಆಗಲೇ ಇಲ್ಲ. ಸ್ವಲ್ಪ ದೂರ ನೈಸ್ ರೋಡ್ವರೆಗೂ ಅಷ್ಟೇ ಹೋಗ ಹೋಗೋಕ್ಕಾಗಿದ್ದು, ಅಲ್ಲಿಂದ ಆಗಲೇ ಇಲ್ಲ. ಅವಳು ಬ ಅವಳ ಕೈ ಬೇರೆ ಕಳ್ಸ ಕೊಟ್ಬಿಟ್ಟಿದ್ವಿ, ಅವಳು ಇಳಿಯಂಗಿಲ್ಲ. ಸದ್ಯ ಹೆಂಗೋ ಮುಹೂರ್ತದ ಟೈಮಿಗೆ ರೀಚ್ ಆದ್ವಿ. ನಾನು ಬೈಕಲ್ಲಿ ಹೋದೆ, ನಂಗೆ ಬೈಕ್ ವ್ಯವಸ್ಥೆ ಮಾಡಿದ್ರು, ನಾನು ಬೈಕಲ್ಲಿ ಹೋದೆ. ಹುಡುಗಿನ ಫಸ್ಟೇ ಕಳಿಸ್ಬಿಟ್ಟೆ. ಅವಳು ಏನು ಮಾಡಿದ್ರು ಹೋಗಂಗೆ ಇಲ್ಲ, ನಿನ್ನ ಬಿಟ್ಟು ಹೋಗಲ್ಲ ಅಂತ ಹಠ ಮಾಡಿದ್ಲು. ಆಮೇಲೆ ನಾನು ಹತ್ತು ಕರೆದು ಹೋಗಪ್ಪ, ಹರ್ಷು ಕಾಯ್ತಾ ಇರುತ್ತೆ, ಹೋಗು, ನಾನು ಬರ್ತೀನಿ ಹೋಗು ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸ್ಕೊಟ್ಟೆ ಮಗಳನ್ನ. ನನಗೇನು ಮದುವೆ ಆಗಿದ್ರು ನಂಗೆ ಬೇಜಾರಾಗ್ತಾ ಇರಲಿಲ್ಲ, ಏಕೆಂದರೆ ನನ್ನಿಂದನೇ ಅಲ್ವಾ ಲೇಟ್ ಆಗಿದ್ದು. ಸೊ ಏನು ಮಾಡೋಕ್ಕಾಗುತ್ತೆ, ತಾಳಿ ಕಟ್ಸಿ ಅಂತಲೇ ಹೇಳಿದ್ದೆ. ಹೆಂಗೋ ನಾನು ಬರೋವರೆಗೂ ಇದ್ದು ನನ್ನ ಕಣ್ಣೆದುರಿಗೆ ತಾಳಿ ಕಟ್ತಾ ನನ್ನ ಅಳಿಯ. ನನಗಂತೂ ತುಂಬ ಸಂತೋಷ ಆಯಿತು. ನಮ್ಮ ಹರ್ಷುಗೆ ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು. ಹುಡುಗಿ ಬಂದಿದೆಯಲ್ಲ ಸಾಕು, ಅವ್ರ ಅಮ್ಮ ಬರದೇ ಹೋದ್ರೂ ಪರವಾಗಿಲ್ಲ, ಹುಡುಗಿ ಬಂದಿದೆಯಲ್ಲ ಸಾಕು ತಾಳಿ ಕಟ್ಟು ಅಂತ ಎಲ್ಲರೂ ಹೇಳ್ತಿದ್ರಂತೆ. ನಮ್ಮ ಹರ್ಷು ನನ್ನನ್ನು ನೋಡೋವರೆಗೂ ತಾಳಿ ಕಟ್ಟಿರಲಿಲ್ಲ. ಹೆಂಗೆ ನನ್ನ ಅಳಿಯ ಇಷ್ಟೆಲ್ಲ ಓಡಾಡ್ಕೊಂಡು ಮಾಡಿ ಮಮ್ಮಿನೇ ಇಲ್ಲ ಅಂದರೆ ಹೆಂಗೆ ಅಂತೇಳಿ ನಾನು ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ತಾಳಿ ಕಟ್ಟಿದ್ದು. ನಾನು ನನ್ನ ಮಗಳಿಗೆ ತಾಳಿ ಕಟ್ಟೋದನ್ನು ಕಣ್ ತುಂಬ ನೋಡಿದೆ, ಮನ್ಸಾರೆ ಆಶೀರ್ವಾದ ಮಾಡಿದ್ದೀನಿ. ಅಮ್ಮ ಇಲ್ಲ ಅಂತ ಅವರೂ ಫುಲ್ಲು ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದ್ಲು. ಅಂತೂ ಇಂತೂ ನನ್ನ ಮಗಳು ಮದುವೆ ಮುಗೀತು. ಯಪ್ಪ ದೇವ್ರೆ, ನೋಡಿ ನನ್ನ ಮಗಳು ಮದುವೆ ಊಟ ಹೀಗಿದೆ.
ಇಲ್ಲ, ಆ ಹುಡುಗರು ಹಿಡ್ಕೊಂಡು ನಿಂತಿದ್ವು.
ಪಾಯಸ, ಕೋಸಂಬರಿ, ಹಪ್ಳ, ಉಪ್ಪಿನಕಾಯಿ,
ಅತ್ತೆ ಕೊಟ್ಬರೋಣ.
ಬಾದುಷಾ, ಪಲ್ಯ, ಗೀ ರೈಸು, ಕುರ್ಮಾ, ಇಷ್ಟು ಅನ್ನ ಸಾರು, ಇಷ್ಟು ಅಡುಗೆ ಮಾಡಿಸಿದ್ರು. ಅಪ್ಪ ಟೆನ್ಷನ್ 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 ಟೆನ್ಷನಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನೋಡಿ ನಾವು ಫಸ್ಟಿಗೆ ನನಗೆ ಹೊಟ್ಟೆ ಎಲ್ಲ ತುಂಬ ಹಶ್ವಾಗ್ತಿತ್ತು. ಫಸ್ಟಿಗೆ ನಾನೇ ಊಟ ಕುತ್ಕೊಂಡ್ಬಿಟ್ವಿ, ನನ್ನ ಕೈಲಿ ಆಗಲಿಲ್ಲ. ಮಗಳು ಮದುವೆ ಆಗಿ ಊಟ ಎಲ್ಲ ಮುಗಿಸಿದ್ರು, ಚಪ್ಪಲಿನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ನಂಗೆ ನೆನಪೇ ಇಲ್ಲ. ಮನೆಗೆ ಹೊರಡೋ ಟೈಮಲ್ಲಿ ನೆನಪಾಗಿದ್ದು.
ಹ್ಮ್,
ನೋಡಿ ಅಂತೂ ಇಂತೂ ನನ್ನ ಚಪ್ಪಲಿ ಸಿಕ್ತು.
ಅಬ್ಬ ಸಿಕ್ಕಿದ್ವು.
ಯಪ್ಪ, ಇಲ್ಲಾಂದರೆ ಬರಿಗಾಲಲ್ಲಿ ಹೋಗ್ಬೇಕಾಗಿತ್ತು. ನನ್ನ ಚಿನ್ನಿ ಚಪ್ಪಲಿನ ಯಾರೋ ಹಾಕೊಂಡು ಹೋಗ್ಬಿಟ್ಟಿದ್ರು.
ಏ, ನನ್ ಚಪ್ಪಲಿ ಸಿಕ್ಕಿದ್ವು.
ಈಗ ಇದು ನೋಡಿ ಯಡಿಯೂರು ಟೆಂಪಲ್ಲು ಎಷ್ಟು ಚೆನ್ನಾಗಿದೆ. ನನ್ಗೆ ಗೊತ್ತೇ ಇರಲಿಲ್ಲ, ನಾನು ಇದೆಲ್ಲ ನೋಡೇ ಇರಲಿಲ್ಲ. ತುಂಬ ಮದುವೆಗಳಾಗ್ತವೆ, ಒಂದು ಹತ್ತು ಮದುವೆ ಆಗ್ತಾ ಇತ್ತು ನನ್ನ ಮಗಳು ಮದುವೆ ಆಗೋ ದಿನ. ತುಂಬ ಜೋಡಿಗಳೆಲ್ಲ ತುಂಬ ಚೆನ್ನಾಗಿದ್ವು. ತುಂಬ ಬಿಸಿಲು ಅಂದರೆ ಬಿಸಿಲು. ಅಯ್ಯಪ್ಪ, ನಾವು ಅಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗಿ ಫುಲ್ಲು ಟ್ಯಾನ್ ಆಗಿಬಿಟ್ಟಿದ್ವಿ.
ಇರಿ ಧನು.
ಬ್ಲೌಸು ಎಷ್ಟು ಡೀಪ್ ಇತ್ತು ಆ ಸ್ಟಾರ್ ಫುಲ್ ಎಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿದೆ, ಕೈ ಮುಖ ಎಲ್ಲ. ನನ್ನ ಮಗಳು ಫೋಟೋ ಶೂಟ್ ನಡೀತಾ ಇದೆ ಕಾರಲ್ಲಿ, ಚಿಕ್ಕ ಮಗಳದು. ನೋಡಿ ಲಾಸ್ಟಲ್ಲಿ ಮಗಳನ್ನ ಕಳಿಸ್ಬೇಕಾರೆ ಮಡ್ಲಕ್ಕಿ ಹಾಕ್ತೀವಿ. ಮಗಳ ಜೊತೆಗೆ ಇನ್ನೂ ನಾಲ್ಕು ಜನ ಎಕ್ಸ್ಟ್ರಾ ಹೆಣ್ಮಕ್ಳಿಗೆ, ಟೋಟಲ್ ಐದು ಜನ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಹಾಕೋ ಪದ್ಧತಿ ಇದೆಯಂತೆ.
ಕುತ್ಕೊಳವ.
ಅದಕ್ಕೆ ನಮ್ಮ ಅಳಿಯ ನಮ್ಮ ಸಣ್ಣಿಂದಲೇ ಹೇಳಿತ್ತು, ಮಡ್ಲಕ್ಕಿ ತೊಗೊಬನ್ನಿ ಮಮ್ಮಿ, ಐದು ಜನಕ್ಕೆ ಹಾಕಬೇಕು ಅವ್ರ ಜೊತೆಗೆ ಅಂತ. ನೋಡಿ ಫಸ್ಟು ಗಂಡು ಹೆಣ್ಣಿಗೆ ಹಾಕ್ತಾಯಿದ್ದೀವಿ. ಹೇಗಿದೆ ಜೋಡಿ? ಚೆನ್ನಾಗಿ ಬಾಳ್ ಬದುಕಲಿ ಅಂತ ನನ್ನ ಮಕ್ಳಿಗೆ ಆಶೀರ್ವಾದ ಮಾಡಿ.
ಅಪರೂಪದ ಜೋಡಿ ನೋಡಿ. ಇವರಿಗೆ ತವ್ರ ಮನೆ ಮಡ್ಲಕ್ಕಿ ಹಾಕ್ತಾ ಇದ್ದೀವಿ ಅವ್ರಿಗೆ. ಇದನ್ನ ದೇವಸ್ಥಾನಕ್ಕೆ ಮನೆದೇವರಿಗೆ ತಗೊಂಡೋಗಿ ಕೊಟ್ಬಿಟ್ಟು ಬರಬೇಕು. ಇದನ್ನ ಕೊಟ್ಬಿಟ್ಟೆ ನಮ್ಮ ಮನೆಗೆ ಬರಬೇಕು ಈ ದಂಪತಿಗಳು. ಇದು ಫೈನಲ್ ಆಗಿ ಮಡ್ಲಕ್ಕಿ ಹಾಕೋ ಕಾರ್ಯಕ್ರಮ. ನಮ್ಮ ಗಿರ್ಜನೆ ಮುಂದೆ ನಿಂತ್ಕೊಂಡು ನಮ್ಮ ಮಮ್ಮಿ ಹತ್ರ ಹೇಳಿಸ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಎಷ್ಟು ಅನುಭವ ಇದೆ ನೋಡಿ ನಮ್ಮ ಗಿರ್ಜುಂಗೆ. ಮದುವೆ ಆಗಿನೂ ಎರಡು ವರ್ಷ ತುಂಬಿ ಮೂರು ವರ್ಷ ಬಿದ್ದಿದೆ. ಎಷ್ಟು ಅನುಭವ ಇದೆ. ನಮಗೆ ಒಂದು ಬಂದರೆ ಒಂದು ಬರಲ್ಲ ಇನ್ನು. ಅಂತೂ ಇಂತೂ ಗಂಡ ಹೆಂಡ್ತಿ ಇಬ್ಬರು ಮುಂದೆ ನಿಂತ್ಕೊಂಡು ನನ್ನ ಮಗಳು ಕಾರ್ಯನ ನೆರವೇರಿಸ್ಕೊಟ್ರಪ್ಪ. ಇಲ್ಲ ಅಂದಿದ್ರೆ ನನಗೆ ತುಂಬ ಕಷ್ಟ ಆಗೋದು. ನನಗಂತೂ ತುಂಬ ಖುಷಿ ಆಯಿತು. ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ನಮ್ಮ ಅತ್ತೆ ಫ್ಯಾಮಿಲಿ ಸಪೋರ್ಟ್ ಇರಬೇಕಪ್ಪ, ಇಲ್ಲ ಅಂದರೆ ಭಾಳ ಕಷ್ಟ. ಬರೀ ದುಡ್ಡಿದ್ರೆ ಆಗಲ್ಲ, ಫ್ಯಾಮಿಲಿ ಸಪೋರ್ಟೂ ಇರಬೇಕು. ಅಂತೂ ಇಂತೂ ನನ್ನ ಮಗಳನ್ನ ಮದುವೆ ಮಾಡಿ ಮುಗಿಸ್ಬಿಟ್ವಿ. ಮೊದಲನೇ ಜವಾಬ್ದಾರಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಅತ್ತೆ ಏನೋ ಹೇಳ್ಕೊಡ್ತಾ ಇದೆ ನೋಡಿ. ಆ ಮಡ್ಲಕ್ಕಿ ಅದನ್ನು ಇಟ್ಕೊ ಅಂತ ಹೇಳ್ತಾ ಇದೆ, ಯಾವುದು ಬಿಡಬಾರ್ದು, ಇಟ್ಕೊಂಡು ಹೋಗು ಅಂತ. ನಮ್ಮ ಚಿನ್ನಿಗೂ ನನಗೂ ಇಬ್ಬರಿಗೂ ವಾಮಿಟು. ನಾವಿಬ್ಬರು ಬೈಕಲ್ಲಿ ಬಂದ್ವಿ ನೋಡಿ. ಅಷ್ಟು ದೊಡ್ಡ ಕಾರಾಗ ಹೋಗೋ ಅದೃಷ್ಟ ನಮಗಿಲ್ಲ.
ಅಪ್ರೀತಾ ಅರು
ಎಲ್ಲ ಸ್ವಂತ ವೆಹಿಕಲ್ಸೇ, ಎರಡು ಟಿ ಟಿ, ಎರಡು ಕಾರು. ಕಾ ಒಂದು ಕಾರು ನಮ್ಮ ಹರ್ಷು ಫ್ರೆಂಡ್ದು, ಇನ್ನು ಮೂರು ಇವ್ರ ಸ್ವಂತದೇ. ಎಲ್ಲ ಸ್ವಂತ ವೆಹಿಕಲ್ಸೇ ನೋಡಿ. ಎಲ್ಲ ಮಡ್ಲಕ್ಕಿ ಹಾಕಿ ಮುಗೀತು. ಈಗೆಲ್ಲ ಮಗಳನ್ನ ಕಳಿಸ್ಬಿಟ್ಟು ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ನಾನು ಲಾಸ್ಟಲ್ಲಿ ಹೋದೆ. ಇದರಲ್ಲಿ ನಮ್ಮ ಫ್ಯಾಮಿಲಿ ಹೋಯ್ತು. ಅದರಲ್ಲಿ ಹರ್ಷು ಹರ್ಷು ಅರು ಅವ್ರ ಮನೆಯವರು ಆ ಕಲ ಕಾರಲ್ಲಿ ಹೋದರು. ಇನ್ನು ಬಂದಿದ್ದ ನೆಂಟರೆಲ್ಲ ಟಿ ಟಿ ಇದೆ ಎರಡು, ಆ ಟಿ ಟಿಲಿ ಹೋದರು. ನಾನು ನಾ ವೇದು ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಜೊತೆ ಬೈಕಲ್ಲಿ ಹೋದೆ. ನನಗೆ ಆಗಲೇ ಇಲ್ಲ. ಪೆಟ್ರೋಲ್, ಡೀಸೆಲ್, ಕಾರು ಮತ್ತು ಏರ್ಸಿ ಪರ್ಫ್ಯೂಮ್ಗೋ ಏನೋ ಗೊತ್ತಿಲ್ಲ, ನನಗೆ ತುಂಬ ವಾಮಿಟ್ ಆಗಿಬಿಡ್ತು.
ಹ್ಞೂ ಇರ್ಬೇಕು.
ಯಾವತ್ತೂ ನನಗೆ ಈ ಥರ ಆಗಲೇ ಇಲ್ಲ. ಅದು ಏನಕ್ಕೆ ಹಂಗಾಯ್ತು ಅಂತಲೇ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಾರಲ್ಲಿರೋರಿಗೆಲ್ಲ ಚೆನ್ನಾಗಿ ಎದುರಿಸ್ಬಿಟ್ಟಿದ್ದೀನಿ.
ಬಾ ಬಂಗಾರಿ, ಚಪ್ಪಲಿ ಕಳ್ಕೊ ಬಂದಿದ್ದಲ್ಲ, ಚಪ್ಪಲಿ ಕೊಡ್ತೀನಿ ಈಗ ನಾನು.
ಎಲ್ಲರೂ ಗಾಬರಿ ಆಗಿಬಿಟ್ಟಿದ್ರು. ಏನಾಯ್ತಪ್ಪ, ಏನಪ್ಪ, ಆಪ್ರೇಷನ್ ಆದವಳು ಇದೇನಪ್ಪ ಹಿಂಗಾಗ್ತಾ ಇದೆ ಅಂತ ಎಲ್ಲರೂ ಎದುರಿಸ್ಕೊ ಎದ್ರುಕೊಂಡ್ಬಿಟ್ಟಿದ್ರು.
ಹ್ಮ್ ಅದ್ರಾಗ ಇರ್ಲಿಲ್ಲ. ನಮ್ದು ನಮ್ದು
ನಮ್ಮ ಅತ್ತೆ ನಮ್ಮ ಅಮ್ಮ ಅಂತೂ ಫುಲ್ಲು ಗಾಬರಿ.
ಫೋನಾ ಐತಲ್ಲ ನನ್ನ ಹತ್ರ.
ಫುಲ್ ಎರಡು ದಿನ ಸುಧಾರಿಸ್ಕೊಂಡಿದ್ದೀನಿ. ನಂಗೆ ಊಟನೇ ಸೇರಿಲ್ಲ ಎರಡು ದಿನ, ಆ ಥರ ಆಗ್ಬಿಡ್ತು.
ಫೋನ್ ಅಲ್ಲಿ ನಾವು ಬೈಕಾಗ ಹೋಗೋಣ.
ಯಪ್ಪ, ನನ್ನಿಂದ ಎಷ್ಟು ತೊಂದರೆ ಆಗ್ಬಿಡ್ತು. ಎಲ್ಲರೂ ಹೆದ್ರುಕೊಂಡ್ಬಿಟ್ಟಿದ್ರು, ಅವ್ರ ಅಮ್ಮ ಬರಲ್ವಂತೆ ಮದ್ವೆಗೆ ಅಂತ ಹೇಳ್ಬಿಟ್ಟವ್ರೆ. ಅಯ್ಯೋ, ನನ್ನ ಅಳಿಯಂಗೆ ಫುಲ್ಲು ಟೆನ್ಷನ್ನು, ಯಾಕೆ ಅಮ್ಮ ಇಷ್ಟೆಲ್ಲ ಓಡಾಡ್ಕೊಂಡು ಮಾಡಿ ಏನಾಯಿತು ಮಮ್ಮಿಗೆ ಅಂತ.
ಅಪ್ಪು
ಏ, ಇದ್ರ ಮೇಲೆ ಕೂತ್ಕೋ ಕೆಳಗಡೆ.
ಇಲ್ಲ, ಅಮ್ಮ ಕಾರಲ್ಲಿ ಬರಲ್ವಂತೆ ಅಂತ ಆಮೇಲೆ ಹೇಳಿದ್ದು. ಆಮೇಲೆ ಬೈಕ್ ವ್ಯವಸ್ಥೆ ಮಾಡಿದ್ರು, ನಾನು ಬೈಕಲ್ಲಿ ಹೋದೆ.
ಇಲ್ಲ, ಸುಮ್ನೆ ಮೇಲಕ್ಕೆ ದಾರ ಇಲ್ಲ, ದಾರ ಕಟ್ಟು ಹೇಳ್ತೀನಿ.
ಅಯ್ಯಪ್ಪ, ನನ್ನ ಮಗಳದು ಮದುವೆ ಕತೆ ಈಗಾಯಿತು ನೋಡಿ. ಅಂತೂ ಇಂತೂ ಖುಷಿ ಖುಷಿಯಾಗೆ ಕಳಿಸ್ಕೊಟ್ವಿ. ಯಾರೂ ಅಳ್ಳಿಲ್ಲ, ಅಳಿ ಅಳಿ ಅಂತಂದರು. ಅಯ್ಯೋ ಆಗಲಿಲ್ಲ, ನಾನು ಕಾರಲ್ಲೇ ಹತ್ಬಿಟ್ಟಿದ್ದೀನಿ ನೋಡಿ. ಈ ಥರ ಅಳೋದಕ್ಕೆ ನಾನು ಯಾಕೆ ಮೇಕಪ್ ಮಾಡಿಸ್ಕೊಳ್ಳಿ ಅಂತ ಮೇಕಪ್ ಮಾಡಿಸ್ಕೊಂಡಿಲ್ಲ.
ಚಿನ್ನಿ
ಸ್ಯಾರಿ ಬೇರೆ ಹೇರ್ ಸ್ಟೈಲ್ ಅಷ್ಟೇ ಮಾಡ್ಕೊಂಡಿದ್ದು. ನಮ್ಮ ಚಿನ್ನಿಗೂ ವಾಂತಿ ಪಾಪ ಅವಳಿಗಂತೂ. ನೋಡಿ ಹೊರಟ್ರು ಒಂದು ಕಾರಲ್ಲಿ ನಮ್ಮ ಫ್ಯಾಮಿಲಿ ಹೊರಟ್ರು. ಅವ್ರ ಜೊತೆ ಹೋಗ್ಬೇಕು ಅಂಕು. ಅಂಕು ಮನೆಗೆ ಬರೋ ಹಾಗಿಲ್ಲ.
ಬಾಯ್ ಬಾಯ್ ಬಾಯ್.
ಅಂಕುನ ಅವ್ರ ಮನೆ ಹತ್ರ ಬಿಟ್ಬಿಟ್ಟು
ಖರ್ಚಿಪ್ ಇಲ್ಲ, ಆಂಟಿ ಕೊಟ್ಟಿಲ್ಲ.
ಅಮ್ಮರೆಲ್ಲ ಮನೆ ಹತ್ರ ನಮ್ಮ ಮನೆ ಹತ್ರ ಬಂದು ಇಳ್ಕೊತಾರೆ. ಈಗ ಅಂಕುನ್ ಬಿಟ್ಬಿಟ್ಟು ಬರ್ತಾರೆ ಮನೆ ಹತ್ರ. ಎರಡು ಅವರ್ ಜರ್ನಿ ಇಲ್ಲಿಂದ
ಹಂಗಿಲ್ಲ, ಇವಳ ಅಕ್ಕನ ಜೊತೆನೆ ಹೋಗ್ಬೇಕು.
ಯಡಿಯೂರು ಟು ಬೆಂಗಳೂರು. ಅವರು ಹೊರಟ್ಲು, ನನ್ನ ಮಗಳು ಹೊರಟ್ಲು.
ಬಾಯ್
ನೋಡಿ ನಾವು ಬೈಕಲ್ಲಿ ಬಂದ್ವಿ.
ಬಾಯ್ ಬಾಯ್ ಮಗಳು, ಬಾಯ್.
ನಾನು ಚಿನ್ನಿ ನಾವು ಹೊರಟ್ವಿ ಬೈಕಲ್ಲಿ.
ಅದು ಹರ್ಷು.
ಮೂರು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡಿದ್ದೆ, ಮತ್ತು ಬಡೆಶಾಸ್ತ್ರದ ದಿನ ಅಡುಗೆ ಮಾಡಿದ್ನಲ್ಲ ಅದ್ರದ್ದು ಪಲ್ಯ ಮತ್ತು ಸಾಂಬಾರು ಉಳ್ಕೊಂಡಿತ್ತು. ಅಷ್ಟಕ್ಕೇ ಬಿಟ್ಬಿಟ್ವಿ. ಅತ್ತೆ ಊಟ ಮಾಡಲಿಲ್ಲ, ಬಾಕ್ಸ್ ತೊಗೊಂಡೋಯ್ತು. ನೈಟೇ ಹೊರಟ್ಬಿಟ್ರು ಎಲ್ಲರೂ, ಯಾರೂ ಉಳ್ಕೊಳ್ಳಿಲ್ಲ. ಅತ್ತೆನೇ ಫಸ್ಟ್ ಹೋಯ್ತು ಹಾಸನ್ಗೆ. ಅತ್ತೆ ತಾಲೂಕು ಆಫೀಸಲ್ಲಿ ಕೆಲಸ ಮಾಡುತ್ತೆ, ಹಂಗಾಗಿ ನಾಳೆ ಕೆಲಸ ಇದೆ ಹೋಗ್ಬೇಕು ಕಣವ ಅಂತ ಹೇಳಿ ಸಂಡೇನೇ ಹೊರಟ್ಬಿಟ್ರು. ನನ್ನ ತಮ್ಮ ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದಾನೆ. ಅಮ್ಮರೂ ಹೊರಟಿದ್ದಾರೆ. ಎಲ್ಲರೂ ಊಟ ಮಾಡಿಕೊಂಡು ಚಪಾತಿ ಪಲ್ಯ ಮತ್ತು ಅನ್ನ ಸಾರು ತಿನ್ಕೊಂಡು ಎಲ್ಲ ಹೊರಟ್ರು.
ಬಾಯ್.
ನಾನು ಒಬ್ಬಳೇ ಆಗಿಬಿಟ್ಟೆ.
ಹೋಗ್ ಫೋನ್ ಮಾಡ್ರಮ್ಮ.
ಅಂಕು ಬರ್ತಾಳೆ ಅಂತ ಅಂದ್ಕೊಂಡೆ, ಅಂಕುನ ಕಳಿಸಲ್ಲ ಅಂದ್ಬಿಟ್ರು. ಅಂಕು ಗಂಡು ಹೆಣ್ಣು ಜೊತೆಗೆ ಕಳಿಸ್ತೀವಿ, ಮಡ್ಲಕ್ಕಿ ಕೊಟ್ಬಿಟ್ಟು ಅವ್ರ ಮಂದೇವ್ರಿಗೆ ಹೋಗ್ಬೇಕಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಬರ್ತೀವಿ ಅಂತ ಹೇಳಿ ಅಂಕುನ ಅಲ್ಲೇ ಇಟ್ಕೊಂಡ್ರು.
ಆಫ್ ಮಾಡೋಣ.
ನೋಡು ಕಾರ್ ಇವಾಗ ಹೋಗ್ತಾ ಇದೆ ನೋಡಿ, ಇವ್ರನ್ನ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದೆ ಕಾರು. ಇವರು ಊಟ ತಿನ್ಕೊಂಡು ಹೊರಟ್ರು. ನನ್ನ ತಮ್ಮ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಅವ್ರದ್ದು ಇವ್ರದ್ದು ಊಟ ಆಯಿತು. ನನ್ನ ತಮ್ಮ, ಗಿರ್ಜಾ, ಮಕ್ಕಳು, ಅಮ್ಮ ಎಲ್ಲರೂ ಹೋಗ್ತಾ ಇದ್ದಾರೆ.
ಹೊರಟ್ರಾ?
ನಾನು ಒಬ್ಬಳೇ ಆಗಿಬಿಟ್ಟೆ, ತುಂಬ ಬೇಜಾರಾಗ್ತಾ ಇದೆ ನನಗೆ. ಎಲ್ಲ ಒಂದೇ ದಿನನೇ ಎಲ್ಲರೂ ಹೋಗ್ಬಿಟ್ರು. ನನಗೆ ಫುಲ್ಲು ಹುಷಾರಿಲ್ದಂಗೆ ಆಗೋಯ್ತು.
ಹಾ, ಬಾಯ್ ಮಮ್ಮಿ, ಬಾಯ್ ಗಿರ್ಜಾ, ಬಾಯ್ ಧನು, ಹ್ಯಾಪಿ ಜರ್ನಿ.
ನಾನು ಸೋಮವಾರದವರೆಗೂ ಏನು ಕೆಲಸನೂ ಮಾಡಲೇ ಇಲ್ಲ. ಸೋಮವಾರ ಫುಲ್ಲು ಹೊಟ್ಟೆ ಎಲ್ಲ ನೋವು, ಊಟ ನೋಡಿದರೆ ವಾಂತಿ, ಈ ಥರ ಆಗೋಯ್ತು ನನಗೆ.
ಹಾ ಆತು.
ನಾನು ಸೋಮವಾರ ಏನು ಕೆಲಸನೂ ಮಾಡಲಿಲ್ಲ. ಮಂಗಳವಾರ ಮನೆ ಕೆಲಸನೆಲ್ಲ ಸ್ವಲ್ಪನೇ ಮಾಡಿಕೊಂಡೆ.
ಆ ಥರ ಫುಲ್ಲು ಟಯರ್ಡಾಗಿ ಹೊಟ್ಟೆ ಎಲ್ಲ ನೋವಾಗ್ಬಿಟ್ಟಿತ್ತು. ಒಬ್ಳಿಕೆ ಮಾಡ್ಕೊಂಡು ಮಾಡಿಕೊಂಡು ಅಷ್ಟು ವಾಂತಿ ಆಗ್ಬಿಡ್ತು. ಡಾಕ್ಟ್ರು ಹೇಳಿದರು, ಎಲ್ಲಾರ ಜರ್ನಿ ಮಾಡೋದಿದ್ರೆ ಬನ್ನಿ, ಟ್ಯಾಬ್ಲೆಟ್ ಕೊಡ್ತೀನಿ ಅಂತ. ನಾವು ಆಸ್ಪತ್ರೆಗೆ ಹೋಗಲೇ ಇಲ್ಲ. ಆ ಗಲಾಟೆ, ಟೆನ್ಷನ್ನು, ಕೆಲಸದಲ್ಲಿ ಆಸ್ಪತ್ರೆಗೆ ಹೋಗೋಕ್ಕಾಗಲಿಲ್ಲ. ಹೋಗ್ಲಿಲ್ಲದಕ್ಕೆ ಈಗೆಲ್ಲ ಆಯಿತು. ನಿದ್ದೆ ಸರಿಯಾಗಿಲ್ವಲ್ಲ, ಊಟ ಸರಿಯಾಗಿಲ್ವಲ್ಲ, ಅದಕ್ಕೆ ಹೀಗಾಯಿತು. ನೋಡಿ, ಅಡುಗೆ ಮನೆಯೆಲ್ಲ ಸೋಮವಾರ ಬೆಳಗ್ಗೆ ಎಲ್ಲ ಈ ಥರ ಇದೆ. ನನ್ನ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ, ಎಲ್ಲ ಹಂಗೆ ಬಿಟ್ಬಿಟ್ಟೆ. ಮಂಗಳವಾರ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಬುಧವಾರ ಬೀಗರೂಟ ಇದೆ. ಬುಧವಾರ ನನ್ನ ಮಗಳು ಮನೇಲಿ ಸಿಗ್ತೀನಿ. ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much. Bye bye.